Thiruchitrambalam Gurudeva. Gurudeva Thiruchitrambalam.
Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ್.
ನಮಃ ಶಿವಾಯ್.
ನಮಃ ಶಿವಾಯ್.
ನಮಃ ಶಿವಾಯ್.
ನಮಃ ಶಿವಾಯ್.
ನಮಃ ಶಿವಾಯ್.
Guruve Sharanam.
Guruve Sharanam.
ಏನು ಬೇಕು ನಂಜನ ಸ್ವಾಮಿ?
ಗುರುದೇವ, ಆತ್ಮಜ್ಯೋತಿ ಸೂರ್ಯನ ಥರ ಪ್ರಜ್ವಲಿಸ್ಬೇಕು ಅಂತ ಹೇಳಿದ್ರಿ ಗುರುದೇವ.
<laughs> ಹಾಂ
ಸೂರ್ಯನ ಥರ ಪ್ರಕಾಶಿಸ್ಬೇಕು ಅಂತ ಹೇಳಿದ್ರಿ ಗುರುದೇವ.
ಹಾಂ
ಅದಕ್ಕೆ ಮನಸ್ಸು ಅನ್ನೋದು ಬಿಡಲ್ಲ, ಅದು ಅಲ್ಲಿ ಸುತ್ತ ಮಸಿ ಕಟ್ಕೋತಾನೇ ಇರುತ್ತೆ ಅಂತ ಹೇಳಿದ್ರಿ ಗುರುದೇವ.
ಹೌದು.
ಆ ಮಸಿನ ತೊಳಿಬೇಕು ಅಂತ ಹೇಳಿದ್ರಿ ಗುರುದೇವ.
ಹಾಂ.
ಆ ಮಸಿ ತೊಳೆಯೋದು ಹೇಗೆ ಗುರುದೇವ?
<laughs> ಅದು ಹೇಳಿಕೊಟ್ಟು ತೊಳೆಯುವುದಲ್ಲ, ತಾನಾಗಿ ತೊಳೆಯುವುದು. ತನ್ನ ಒಳಗಿರುವ ಕಲ್ಮಶವನ್ನು ತನಗೆ ಮಾತ್ರ ಶುದ್ಧ ಮಾಡಲಿಕ್ಕೆ ಸಾಧ್ಯ, ಎಲ್ಲರಿಂದ ಸಾಧ್ಯ ಇಲ್ಲ. ಅವನವನಿಗೆ ಮಾತ್ರ ಸಾಧ್ಯ ಅಂತ ಹೇಳುದು ಗುರುವಾದವರು ಹೇಳ್ತಾರೆ. ಆ ಮಸಿಯನ್ನು ತೊಳಿಲಿಕ್ಕೆ ಬೇಕಾಗಿ ಏನೊಂದು ಸೇವೆಯನ್ನು ಹೇಳ್ತಾರೆ. ಏನು ಸೇವೆ ಹೇಳ್ತಾರೆ? ಮೊದಲನೇದಾಗಿ ಕಾಯಿಸ್ತಾರೆ, ದರ್ಶನವೇ ಕೊಡುವುದಿಲ್ಲ, ದರ್ಶನವೇ ಸಿಗುವುದಿಲ್ಲ. ಇನ್ನು ದರ್ಶನ ಸಿಕ್ಕಿತಾ? ಹಾಂ, ಅವಲ್ಲಿ ಸ್ವಲ್ಪ ಕಕ್ಕು ಸಲ ತೊಳೆದು ಬಾ, ಹೋಗು, ಎಲ್ಲ ಶುದ್ಧ ಮಾಡಿ ಬಾ. ಅವಲ್ಲಿ ಸ್ವಲ್ಪ ಎಲ್ಲ ಗಲೀಜೆಲ್ಲ ಉಂಟಲ್ಲ, ಶುದ್ಧ ಮಾಡಿ ಬಾ. ಅವಲ್ಲಿ ಮರ ಎಲ್ಲ ಉಂಟಲ್ಲ, ಗಿಡ ಮರಗಳಿಗೆ ನೀರು ಹಾಕಿ ಬಾ. ಏನೋ ಒಂದು ಸೇವೆ ಮಾಡು, ಎಲ್ಲ ಒಂದು ಇಡಿಸುಡಿ ಕೊಟ್ಟು, ಅಂದರೆ ಪೊರಕೆ ಪೊರಕೆ ಕೊಟ್ಟು ಎಲ್ಲ ಗುಡಿಸಿ ಶುದ್ಧ ಮಾಡು. ಹೇಳೋದು ಅರ್ಥ ಆಗ್ತದಲ್ವ? ಹಾಂ, ಇನ್ನು ಕೆಲವರಿಗೆ ಹೇಳ್ತಾರೆ ಅವನ ಸ್ಥಿತಿಗೆ ತಕ್ಕವಾಗಿ, ಈಗಪ್ಪ ಇಲ್ಲಿ ಅನ್ನದಾನ ಆಗ್ತಾ ಉಂಟು, ನಿನ್ನ ಕೈಲಾದ ಸೇವೆಯನ್ನು ಮಾಡು, ಏನೋ ಒಂದು ವಿಷಯವನ್ನು ಹೇಳ್ತಾರೆ. ಆ ವಿಷಯವನ್ನು ನೀವು ಸತ್ಯ ಅಂತ ಸ್ವೀಕಾರ ಮಾಡಿ ಆತ್ಮದಿಂದ ಮಾಡಿದ್ರಿ, ಸತ್ಯದಿಂದ ಸೇವೆಯನ್ನು ಮಾಡಿದ್ರಿ, ಖಂಡಿತವಾಗಿ ನಿಮ್ಮ ಮಸಿಗಳು ತನ್ನಿಂದ ತನ್ನಾಗಿ ಕಡಿಮೆ ಆಗ್ತಾ ಬರ್ತದೆ. ಇದು ಹೇಳುವಾಗ ಏನು ಹೇಳ್ತಾರಪ್ಪ, ಇದೆಲ್ಲ ಬೇಕಾ ಇವರಿಗೆ, ಈ ರೀತಿ ಹೇಳ್ತಾರಲ್ಲ, ಈ ರೀತಿ ಮಾಡ್ತಾರಲ್ಲ, ಈ ರೀತಿ ನಿದ್ರೆ ಕೆಡಿಸ್ತಾರಲ್ಲ, ಈ ರೀತಿ ಕಾಯಿಸ್ತಾರಲ್ಲ, ಹೊತ್ತಿಲ್ಲ, ಗೊತ್ತಿಲ್ಲ, ಸಮಯ ಇಲ್ಲ, ಸಂದರ್ಭ ಇಲ್ಲ, ಇದೆಲ್ಲ ಮನಸ್ಸಿನಲ್ಲಿ ಒಂದು ಅಂತ ನಿಲ್ತದೆ ಯಾವುದೋ ಒಂದು ರೀತಿಯಲ್ಲಿ. ಅದು ನಿಂತರೆ, ಇಂಥ ವಿಚಾರಗಳು ನಿಮ್ಮ ಮನಸ್ಸಿನಲ್ಲಿ ನಿಂತರೆ ನಿಮ್ಮ ಒಳಗೆ ಮಸಿ ಉಂಟು ಅಂತ ಅರ್ಥ, ಕಳಂಕ ಆಗಿದೆ ಅಂತೇಳಿ ಅರ್ಥ.
ನೀವು ಗುರುವಿನ ಹತ್ರ ಇರುವಾಗ ಹೇಗೆ ಇರಬೇಕು? ಸಾವಿರ ಚಿಂತೆಯನ್ನು ಮಾಡಿಕೊಂಡು ನೀವು ಗುರುಗಳ ಹತ್ರ ಇರುವುದು ವ್ಯರ್ಥ. ಗುರುವಿನ ಜೊತೆ ನಾವಿರುವಾಗ ನಾವು ಗುರುದೇವರು, ಗುರುದೇವರು ನಾವು. ಬೇರೆಲ್ಲ ವಿಷಯಗಳು ಬಂದರೆ ಈ ಮಾತುಗಳು ಒಳಗೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಇಲ್ಲಿ ಕೂತ್ಕೊಂಡದಕ್ಕೂ ಅರ್ಥನೇ ಇಲ್ಲ. ಅಲ್ವಾ?
ಹೌದು.
ಈಗ ಒಬ್ಬ ದೇವಸ್ಥಾನಕ್ಕೆ ಹೋಗ್ತಾನೆ ಒಬ್ಬ,
ಹೌದು.
ಅವನು ಚೆನ್ನಾಗಿ ಗೊತ್ತುಂಟು ಅಲ್ಲಿರೋದು ಶಿಲೆಕಲ್ಲು, ಅದೇನು ಕೆಲಸ ಮಾಡೋದಿಲ್ಲ, ಹೀಗೆ ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಇದರಲ್ಲಿ ಎಷ್ಟು ಸತ್ಯ ಉಂಟು ಅಂತ ಹೇಳೋದು ಈ ವಿಷಯದಲ್ಲಿ ಪ್ರತಿಯೊಬ್ಬನಿಗೆ ಗೊತ್ತಿರುವಂಥ ವಿಚಾರ. ಅಲ್ಲಿ ಶಿಲೆಕಲ್ಲಿರೋದು, ಅಲ್ಲಿ ಪುರೋಹಿತರು ಇರೋದು, ಅಲ್ಲಿ ವ್ಯಾಪಾರ ಆಗೋದು ಎಲ್ಲವೂ ಗೊತ್ತಿದೆ. ಆದರೆ ಅವನು ದೇವಸ್ಥಾನಕ್ಕೆ ಹೋಗ್ತಾನೆ. ಯಾಕೆ ಹೋಗ್ತಾನವ? ಆಗ ಅವ ದೇವರಿಗೆ ಏನು ಕೊಟ್ಟ? ಆಗ ದೇವರು ಯಾವ ರೀತಿ ಸೇವೆಯನ್ನು ತಗೊಂಡ್ರು? ಆ ಭಗವಂತ ಯಾವ ರೀತಿ ಸೇವೆಯನ್ನು ತಗೊಂಡು ಅಲ್ಲಿ ಸರಿಯಾದ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರು? ಯಾವ ರೀತಿಯ ಸೇವೆಯನ್ನು ತಗೊಂಡ್ರು ದೇವರು? ಭಕ್ತ ಯಾವ ರೀತಿಯ ಸೇವೆಯನ್ನು ಮಾಡಿದ?
ಒಂದು ನಂಬಿಕೆಯಲ್ಲಿ ಹೋಗಿರ್ತಾರೆ ಅಷ್ಟೇ, ನಂಬಿಕೆಯನ್ನು ಅಷ್ಟೇ.
ಇರ್ಬೋದು, ನಂಬಿಕೆ ಇರ್ಬೋದು, ಸಾವಿರ ವಿಚಾರಗಳು ಇರ್ಬೋದು.
ಹಾಂ.
ಇಲ್ಲಿ ಆ ಸೇವೆಗೆ ಇರುವ ಸ್ಥಿತಿ ಯಾವುದು ಅಂತ ಕೇಳೋದು. ಭಗವಂತ ಯಾವ ರೀತಿ ಸೇವೆಯನ್ನು ತಗೊಂಡ, ಈ ಭಕ್ತನಾದವನು ಯಾವ ರೀತಿ ಸೇವೆಯನ್ನು ಮಾಡಿದ ದೇವರಿಗೆ. ದೇವಸ್ಥಾನದೊಳಗೆ ಹೋಗೋದು ಸುಮ್ಮನೆ, ಅಲ್ಲಿ ವ್ಯಾಪಾರ ನಡೆಯೋದು, ಅಲ್ಲಿ ಏನಿಲ್ಲ, ಶಿಲೆಕಲ್ಲಿರೋದು ಅಂತ ಎಲ್ಲ ವಿಚಾರಗಳು ಈ ಭಕ್ತನಿಗೆ ಗೊತ್ತಿದ್ದರೂ ಅವನು ದೇವಸ್ಥಾನಕ್ಕೆ ಹೋಗ್ತಾನೆ ಅಂತ ಹೇಳಿದರೆ ಅವ ದೇವರಿಗೆ ಏನನ್ನು ಕೊಟ್ಟಾಗೆ ಆಯ್ತಲ್ಲಿ.
ಶರಣಾಗತಿ. ಶರಣಾಗತಿ.
ಶರಣಾಗತಿ. ಅದು ಶರಣಾಗತಿ ಅಂತ ಹೇಳಿದರೆ ಅದು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಇಲ್ಲ, ಕೂತ್ಕೊಂಡಲ್ಲೇ ಭಗವಂತ. ಅದು ಶರಣಾಗತಿ ತತ್ವ. ನಂಬಿಕೆ ಅಂತರಾತ್ಮದಲ್ಲಿ ಆಗುವಂಥ ವಿಚಾರ. ಇಲ್ಲಿ ಸರಿಯಾದ ಸ್ಥಿತಿ ಯಾವುದು ಗೊತ್ತಾ? ಆ ಭಕ್ತ ಆ ದೇವರ ನಡುವಿರುವುದು ಸಮಯ. ಆ ಸಮಯವನ್ನು ನಾವು ದೇವಸ್ಥಾನದಕ್ಕೆ ಭಗವಂತನಿಗೆ ಕೊಟ್ಟಾಗೆ ಆಯ್ತು ಅಲ್ವಾ? ಒಂದು ದೇವಸ್ಥಾನಕ್ಕೆ ಹೋಗುವ 1 ಗಂಟೆ 2 ಗಂಟೆ ಹೊತ್ತಾಗ್ತದೆ. ಆ 1 ಗಂಟೆ 2 ಗಂಟೆ ಹೊತ್ತು ಆ ಭಗವಂತನಿಗೆ ಇವನು ಕೊಟ್ಟ ಅಲ್ವಾ?
ಆಗುತ್ತೆ.
ಆ 1 ಗಂಟೆ 2 ಗಂಟೆ ಹೊತ್ತು ಭಗವಂತನಿಗೆ ಇವನು ಕೊಟ್ಟ ಕಾರಣ ಆ 1 ಗಂಟೆ 2 ಗಂಟೆ ಹೊತ್ತಿನಲ್ಲಿರುವ ಪುಣ್ಯ ವಿಚಾರಗಳು ಅವನ ಜೀವನದಲ್ಲಿ ಒಂದೊಂದೇ ಅರಿವಿಲ್ಲದಂತೆ ಬರ್ತಾ ಇರ್ತದೆ.
ಬರ್ತಾರೆ.
ಈ ಸಮಯ ಎಲ್ಲವನ್ನು ಮಾಡೋದು ಅಂತ ಹೇಳು. ಆ ಸಮಯ ಬಂದಾಗ ಎಲ್ಲವೂ ಒಂದಾಗ್ತದೆ. ಆ ಸಮಯ ಬಂದಾಗ ಗೊತ್ತಾಗೋದು ಈ ಮಷಿ ಅಂದರೆ ಏನು, ಈ ಅಜ್ಞಾನ ಅಂದರೆ ಏನು. ಆ ಸಮಯ ಸೇರಿಸಬೇಕು ಗುರು ಮತ್ತು ಶಿಷ್ಯನ.
ಆ ಗುರುವಿನ ಒಂದೊಂದೊಂದೊಂದು ಮಾತನ್ನು ತನ್ನ ಒಳಗೆ ತನ್ನ ಒಳಗೆ ತನ್ನ ಒಳಗೆ ಸ್ವೀಕಾರ ಮಾಡಿಕೊಂಡು ಹೋಗ್ತಾ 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 ಆ ಮಸಿ ತನ್ನಿತನಾಗೆ ತೊಳೆದು ಹೋಗ್ತದೆ. ಇಲ್ಲದಿದ್ದರೆ ನಾವಾಗೆ ತೊಳಿಲಿಕ್ಕೆ ಪ್ರಯತ್ನ ಪಡಬೇಕು. ಇಲ್ಲಿ ಯಾರು ಗುರುವಿನ ಮಾತನ್ನು ಕೇಳುವವರು ಇಲ್ಲ. ಗುರು ಹೇಳುವ ವಿಚಾರಕ್ಕೆ ತದ್ವಿರುದ್ಧವಾಗಿ ಮಾತನಾಡುವವರೇ ಇರುವುದು. ಅದ್ಯಾಕೆ ಹಾಗೆ ಆಗ್ತದೆ, ಅದ್ಯಾಕೆ ಹೀಗೆ ಆಗ್ತದೆ, ಅದ್ಯಾಕೆ ಹೀಗೆ ಮಾಡಬಾರ್ದು, ಇದು ಯಾವುದು ಸರಿ, ಇದು ಸರಿಯಾ, ರಾತ್ರಿ ಇಡೀ 24 ಗಂಟೆ ಕೂತ್ಕೊಂಡು ಮಾತಾಡೋದು ಸರಿಯಾ, ಭಕ್ತರನ್ನೆಷ್ಟು ಕಾಯಿಸೋದು ಸರಿಯಾ, ಆ ಭಕ್ತರು ನೊಂದು ಹೋದರು, ಬೇಜಾರದಲ್ಲಿ ಹೋದರು, ಹಾಗೆ ಹೋದರು, ಹೀಗೆ ಹೋದರು ಅಂತ ಸಿಗುವುದು ಅಂತ ಇದ್ದರೆ ಉಂಟಲ್ವ, ನೀನು ಮಲ್ಕೊಂಡ್ರೆ ಇದ್ದರೂ ಕೂಡ ನೀನು ಎಬ್ಬಿಸಿ ಕೊಡ್ತಾನೆ ಭಗವಂತ. ಇದರಿಂದ ಸತ್ಯವಾದ ವಿಚಾರ ಹೇಳಲಿಕ್ಕೇನಿಲ್ಲ. ನಿನಗೆ ಸಿಗುವುದು ಅಂತ ಇದ್ದರೆ, ನಿನಗೆ ಗುರುದರ್ಶನ ಆಗಬೇಕು, ಗುರುವಿನ ಸೇವೆ ಸಿಗಬೇಕು, ನಿನ್ನ ಅಂತರಾತ್ಮದ ವಿಚಾರವನ್ನೆಲ್ಲ ಆ ಗುರುವಿನ ಹತ್ರ ಹೇಳಬೇಕು ಅಂತ ಹೇಳಿದರೆ, ಆ ಗುರು ನಿನಗೆ ಸಿಗಬೇಕು ಅಂತ ನಿನ್ನ ವಿಧಿಯಲ್ಲಿ ಇದ್ದರೆ, ಆ ಗುರುವಿನ ವಿಧಿಯಲ್ಲಿ ನೀನು ಇದ್ದರೆ ಖಂಡಿತವಾಗಿ ನಡೆದೇ ನಡೀತದೆ. ಇಲ್ಲಿ ಆತ್ಮಗಳ ಶುದ್ಧತೆ ಮೇಲೆ ಅಡಗಿದೆ. ಅಂಥ ಸ್ಥಿತಿಗಳು ಕೆಲವರ ಜೀವನದಲ್ಲಿ ಬಂದುಕೊಳ್ತದೆ ಸಡನ್ನಾಗಿ. ಆತ್ಮಗಳ ಸಂಬಂಧ ಆಗುವ ಅವನಿಗೆ ಅರಿವಿಲ್ಲದಂತ ಆ ಸೆಕೆಂಡಿಂದ ಅವನು ಚೇಂಜ್ ಆಗ್ತಾನೆ, ಆ ಪರಿವರ್ತನೆ ಆಗ್ತಾನೆ ಇರ್ತಾನೆ. ಅವನು ಸೂಕ್ಷ್ಮವಾಗಿ ಪರಿವರ್ತನೆ ಆಗ್ತಾನೆ ಇರ್ತಾನೆ. ಅವನಿಗೆ ಗೊತ್ತೇ ಇರೋದಿಲ್ಲ ನಾನು ಎಷ್ಟು ಪರಿವರ್ತನೆ ಆಗಿದ್ದೇನೆ ಅಂತ. ಆದರೆ ನೋಡುವವನಿಗೆ ಚೆನ್ನಾಗಿ ಗೊತ್ತಿರ್ತದೆ ಇವನ ಪರಿವರ್ತನೆ ಏನು ಅಂತೇಳಿ, ಇವನ ಸ್ಥಿತಿ ಏನು ಅಂತೇಳಿ. ಯಾವುದೇ ದೈವಿಕ ಸ್ಥಿತಿಯಲ್ಲಿ ಇದ್ದವನ ಸ್ಥಿತಿ ನಿಜವಾದ ಸ್ಥಿತಿ, ಒಂದು ದೈವಿಕ ಪುರುಷನಾಗಿದ್ದರೆ ಆ ಸ್ಥಿತಿ ಉಂಟಲ್ವ, ಅವನಿಗೆ ಗೊತ್ತಿರೋದಿಲ್ಲ ನನ್ನ ಒಳಗಿರುವ ಶಕ್ತಿ ಏನು ಅಂತೇಳಿ, ನನ್ನ ಒಳಗಿರುವ ಸ್ಥಿತಿ ಏನು ಅಂತೇಳಿ ಆ ದೈವಿಕ ಪುರುಷನಿಗೆ ಗೊತ್ತಿರೋದಿಲ್ಲ. ಆದ ಕಾರಣ ಅವನಿಗೆ ಅಹಂಕಾರ ಎಂಬುದು ಬರುವುದಿಲ್ಲ. ಈ ಅಹಂಕಾರ ಎಂಬುದು ನಾನು ಎಂಬುದನ್ನು ಸೃಷ್ಟಿ ಮಾಡ್ತದೆ. ಇದು ಪ್ರತಿಯೊಬ್ಬನ ಒಳಗಿರುವ ವಿಚಾರ. ನಾನು, ಈ ನಾನು ಎಂಬುದೇ ಇಲ್ಲಿ ಮಸಿ. ಅರ್ಥ ಆಯ್ತಲ್ವಾ?
ಹಾ.
ನಾನು ಎಂಬುದೇ ಇಲ್ಲಿ ಕಳಂಕ. ಅದನ್ನು ಯಾವಾಗ ಒಬ್ಬ ಪರಿಪೂರ್ಣವಾಗಿ ಬಿಟ್ಟು ಬಿಡ್ತಾನೋ ಅದು ಜ್ಯೋತಿ ಸೂರ್ಯ ಪ್ರಕಾಶವಾಗ್ತದೆ. ಅದೆಲ್ಲರಿಗೂ ಬೇಕಾಗ್ತದೆ. ನಾನು ಎಂಬುದೇ ಇಲ್ಲ. ಆ ನೀರಿನಲ್ಲಿ ಹೋಗಿ ಸೇರಿಕೊಂಡಿತ್ತದು. ಆ ನೀರಿನಲ್ಲಿ ಹೋಗಿ ಸೇರಿಕೊಳ್ಳುವಾಗ ಸೂರ್ಯ ಎಷ್ಟೇ ದೂರದಲ್ಲಿದ್ದರೂ ಆ ಸೂರ್ಯ ಕಾಣ್ತಾ ಇದ್ದಾನೆ, ಎಲ್ಲರಿಗೂ ಬೇಕಲ್ಲವ. ಆಗ ನಾನು ಎಂಬ ವಿಚಾರವನ್ನು ನಿಮ್ಮ ಜೀವನದಲ್ಲಿ ಬಿಡಬೇಕು ಅಂತೇಳಿದರೆ ಅಲ್ಲಿ ಒಂದು ಕಠಿಣವಾದ ಗುರು ಇರಬೇಕು, ಇಲ್ಲ ನಿಮ್ಮ ಜೀವನದಲ್ಲಿ ಅಂಥ ಪರಿಸ್ಥಿತಿ ಬಂದಿರಬೇಕು, ಅಂಥ ಒಂದು ಘಟನೆ ನಡೆದಿರಬೇಕು ನಿಮ್ಮ ಜೀವನದಲ್ಲಿ.
ಅಂಥ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆದರೆ, ಅಲ್ಲ ಒಂದು ಕಠಿಣ ಗುರು ಸಿಕ್ಕಿದರೆ ಖಂಡಿತವಾಗಿಯೂ ಆ ನಾನು ಎಂಬುದು ಏನು, ಈ ನಾನು ಎಂಬುದರಿಂದ ಏನೆಲ್ಲ ಆಗ್ತದೆ ಎಂಬ ಸ್ಥಿತಿಯನ್ನು ತಿಳಿದು ಅದನ್ನು ಬಿಟ್ಟು ಶಾಂತ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಹೋಗುವಾಗ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ವಿಚಾರವೂ ಆ ಮಸಿ ಎಂಬುದು ತನ್ನಿಂತಾನಾಗಿ ಕಡಿಮೆ ಆಗ್ತಾ ಹೋಗ್ತದೆ. ಅರ್ಥ ಆಯ್ತಾ?
ಹೌದು.
ಹೇಗೆ ಮಸಿಯನ್ನು ತೆಗೆಯುವುದು ಅಂತೇಳಿ?
ಹೌದು.
ಮೊದಲು ಮಸಿ ಹಿಡಿಯಬೇಕು, ಅದಾದ ನಂತರ ಪ್ರಯತ್ನ ಪಡೋದು ಹೇಗೆ ಒರೆಸೋದು ಅಂತ ಅಲ್ವಾ? ಆ ಮಸಿ ಹಿಡಿಯದಾಗೆ ಇರಬೇಕು
ಹೌದು.
ಕೊನೆಯ ಸ್ಥಿತಿ. ಆಗ ಪ್ರಪಂಚದ ಎಲ್ಲ ಮಾಯೆಗಳೊಟ್ಟಿಗೆ ನಾವು ಜೀವನ ಮಾಡಲೇಬೇಕು. ಆ ಮಾಯೆ ಅಂದರೆ ಏನು ಸತ್ಯವನ್ನು ತಿಳಿದು ಆ ಮಾಯೆಯಿಂದ ಹೊರಗೆ ಬಂದು ನಿಲ್ತದಲ್ವ, ಅದುವೇ ಆತ್ಮಕ್ಕೆ ಹೋಗಿ ಸೇರುವಂಥ ಸ್ಥಿತಿ. ನಮ್ಮ ಆತ್ಮಕ್ಕೆ ಪ್ರಕೃತಿ, ಪ್ರಕೃತಿಗೆ ನಾವು, ಆ ಜೀವಾತ್ಮ ಪರಮಾತ್ಮ ಹತ್ರ ಯಾವುದೋ ಒಂದು ರೀತಿಯಲ್ಲಿ ಹೋಗಲಿಕ್ಕೆ ಪ್ರಯತ್ನ ಪಡ್ತಾ ಉಂಟು ಅಂದರೆ ಅರ್ಥ. ಆ ಕೊನೆಗೆ ಅದು ಈ ಜನ್ಮದಲ್ಲೇ ಪರಮಾತ್ಮನಾಗಿ ಬಿಟ್ಟರೆ ಅಲ್ಲಿಗೆ ಮುಗೀತು, ಮತ್ತು ಅಜರಾಮರವಾಗಿ ಇರ್ತದೆ ಪ್ರಪಂಚದಲ್ಲಿ. ಇವಾಗ ಸಾಯಿಬಾಬಾ ಅಂದರೆ ಗುರುಗಳು, ರಾಮಕೃಷ್ಣ ಪರಮಹಂಸರಂದರೆ ಗುರುಗಳು ಈಗ ಅಲ್ವಾ, ಸಿದ್ಧಾರೂಢರಂದರೆ ಗುರುಗಳು, ಎಲ್ಲ ಗುರುಗಳೇ ಗುರುಗಳೇ ಅಂತ ಕರೀತಾರೆ. ಇನ್ನೊಂದು 300-500 ವರ್ಷ ಹೋದ ನಂತರ ಅವರು ದೇವರಾಗ್ತಾರೆ. ಗುರುಗಳು ಅಂತ ಹೇಳೋದಿಲ್ಲ, ದೇವರಿಗೆ ಇದ್ರಪ್ಪ ಅಂತ ಹೇಳ್ತಾರೆ ಅಲ್ವಾ? ಸಾಕ್ಷಾತ್ ಶಿವನೇ ಇವರ ಅವತಾರದಲ್ಲಿ ಬಂದ ಶಿವನೇ ಅವರು ದೇವರು ಅಂತ ಆಗ್ತಾರೆ. ಇದು ಮುಂದೆ ಆಗುವ ವಿಷಯ. ಕಾರಣ ಏನು? ಈ ಜೀವಾತ್ಮದಲ್ಲೇ ಪರಮಾತ್ಮನಾಗಿ ಬಿಟ್ರು. ಆ ಜೀವಾತ್ಮದಲ್ಲೇ ಪರಮಾತ್ಮನಾಗಿ, ಆ ಜೀವಾತ್ಮದಲ್ಲೇ ಸತ್ಯವನ್ನು ತಿಳಿಯಿರಿ, ಆ ಜೀವಾತ್ಮದಲ್ಲೇ ಎಲ್ಲ ವಿಚಾರಗಳಿರುವುದು ಎಂಬ ಸತ್ಯವನ್ನು ಹೇಳುವುದು ಗುರು. ಈ ಸ್ಥಿತಿಯನ್ನು ನಿಮ್ಮ ಒಳಗೆ ನೀವು ಅರ್ಥ ಮಾಡಿಕೊಳ್ಬೇಕು ಅಂತಾದರೆ ಅದೆಷ್ಟೋ ಜನ್ಮದ ಪುಣ್ಯ ಇರಬೇಕು, ಈ ಜನ್ಮದ ಶರಣಾಗತಿ ಇರಬೇಕು, ಈ ಜನ್ಮದ ಅನೇಕ ಸದ್ಗುಣಗಳು ಅದಕ್ಕೆ ಸಹಕಾರಿಯಾಗಬೇಕು. ಇದು ಹೇಳಲಿಕ್ಕೆ ಕೇಳಲಿಕ್ಕೆ ತುಂಬ ಸುಲಭ ಉಂಟು, ಆದರೆ ಅನುಭವಿಸಲಿಕ್ಕೆ ತುಂಬ ಕಷ್ಟ ಉಂಟು. ಎಲ್ಲವೂ ಸಮಯ ಬರುವಾಗ ಎಲ್ಲರಿಗೂ ಅರ್ಥ ಆಗ್ತದೆ. ನಿಮ್ಮ ನಿಮ್ಮ ಕರ್ಮದಲ್ಲಿ ನಿಮ್ಮ ನಿಮ್ಮ ವಿಧಿಯಲ್ಲಿ ಏನುಂಟು ಅದನ್ನು ನೀವು ಅನುಭವಿಸಿಕೊಂಡು ಹೋಗುವುದೇ ಸರಿಯಾದ ಸ್ಥಿತಿ. ಅದನ್ನೆಲ್ಲ ಅನುಭವಿಸಿಕೊಂಡು ಹೋಗಲಿಕ್ಕೆ ನಮಗೊಂದು ಶಕ್ತಿಯನ್ನು ಕೊಡು, ಸಹಿಸುವ ಒಂದು ಶಕ್ತಿಯನ್ನು ಕೊಡು ಭಗವಂತ, ಏ ಗುರುದೇವ ಅಂತ ಕೇಳುವ ಸ್ಥಿತಿ ನಿಮ್ಮಲ್ಲಿರಬೇಕು. ಇಷ್ಟೇ ವಿಷಯ. ಎಲ್ಲವನ್ನು ಸಹಿಸಿಕೊಂಡು ಹೋಗೋ ಶಕ್ತಿ ಇದೆ ಅಂತೇಳಿದರೆ ಅದು ಮಸಿ ಆಗುವುದೇ ಇಲ್ಲ. ಯಾವುದೋ ಒಂದು ರೀತಿಯಲ್ಲಿ ಆ ಮಸಿ ಆದ ಮಸಿ ಆದ ಕಳಂಕ ಕೂಡಲೇ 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 ಸರಿಯಾಗ್ತಾ ಹೋಗ್ತದೆ. ಅರ್ಥ ಆಯ್ತಾ?
ಹೌದು.
ಶುಭವಾಗಲಿ. Thiruchitrambalam Guruve Sharanam.
Thiruchitrambalam Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.